ಭಾಸ್ಕರನ್ ಅವರು, ಈ ವಿಚಾರಕ್ಕೆ ತಮ್ಮದೇ.
ನೋಡಿ, ಟಿಪ್ಪು ಸುಲ್ತಾನು ಹೇಳಿ ಕೇಳಿ ಒಬ್ಬ ಮತಾಂಧ ರಾಜ. ಅವನನ್ನು ಮುಸಲ್ಮಾನ ಸಮುದಾಯದಲ್ಲಿರೋರು ಮಾತ್ರ ಪ್ರೀತಿಸಬೇಕೇ ಹೊರತಾಗಿ ಹಿಂದೂ ಆಗಿ ಹುಟ್ಟಿದವನು, ಕ್ರೈಸ್ತನಾಗಿ ಹುಟ್ಟಿದವನು ಯಾವುದೇ ಕಾರಣಕ್ಕೂ ಟಿಪ್ಪುವನ್ನು ಒಪ್ಪೋದಿಲ್ಲ.
ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಾ.
ಒಂದು ನಿಮಿಷ, ನೀವು ಮಾತಾಡ್ಬೇಕಾರೆ ನಾನು ನಾನು ಒಂದು ನಿಮಿಷ ನೋಡಿ ನೋಡಿ ಇದೇ
ಏಯ್ಟಿ ಫೈವ್ ಪರ್ಸೆಂಟ್ ಹಿಂದೂಗಳು ಪ್ರೀತಿಸ್ತಾರೆ.
ಇರಿ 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 ಆಯ್ತಾಯ್ತು, ಅವ್ರು ಅವ್ರು ಹೇಳಿ, ಅವ್ರು ಹೇಳಲಿ, ಅವ್ರು ಅವ್ರ ಟೈಮು, ನಂಗೆ ಟೈಮ್ ಇಲ್ಲ, ಅವ್ರು ಮುಗಿಸ್ಬೇಕು, ಅವ್ರ ಟೈಮಲ್ಲಿ ಅವ್ರು ಮುಗಿಸ್ಲಿ.
ಆಗೋದಿಲ್ಲ ಹರೀಶ್ ಅವರೇ, ನನಗೆ ಓಪನಿಂಗ್ ಕಾಮೆಂಟ್ ಮಾಡದೆ ಬಿಡಬೇಕು. ನೀವು ಮುಸಲ್ಮಾನರ ಪರವಾಗಿ ಮಾತಾಡಿ, ಹಿಂದೂಗಳ ಪರವಾಗಿ ಮಾತಾಡೋದಕ್ಕೆ ನಿಮ್ಗೆ ಯಾವುದೇ ಅಧಿಕಾರ ಇಲ್ಲ.
ಇರಿ, ಆಮೇಲೆ ಮಾತಾಡೋಣ.
ಅಧಿಕಾರ ಇದ್ದೆ
ಇರಿ
ಹಿಂದೂಗಳ ಪರವಾಗಿ
ಸ್ವಾಮಿ.
ಇರಿ ಇರಿ ಸಾದಿಕ್ ಪಾಷ ಅವರೇ, ಸಾದಿಕ್
ಮಾತಾಡೋದಕ್ಕೆ ನನ್ನನ್ನು ಕರೆದಿದ್ದಾರೆ, ನನ್ನನ್ನು
ಮಾತಾಡಿ ಮಾತಾಡಿ ತಾವು
ಪಾಷ ಅವರೇ,
ಕರೆದಿದ್ದಾರೆ,
ಮಾತಾಡಿ ಮಾತಾಡಿ ತಾವು
ಅವ್ರದ್ದು ಎರಡು ನಿಮಿಷ ಟೈಮ್ ಇದೆ, ಅವ್ರು ತಗೊಳ್ಳಿ,
ನೀವು ಸುಮ್ಮನೆ ಅಡ್ಡಿಪಡಿಸಬಾರ್ದು.
ಮಾತಾಡಿ ಮಾತಾಡಿ.
ಮಾತಾಡ್ಲಿ, ಮಾತಾಡಿ, ನೀವು ನೀವು ಮಾತಾಡಿ.
ಯಾಕಂದ್ರೆ ಇತಿಹಾಸವನ್ನ ಸುಳ್ಳು ಹೇಳಿ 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 ಅದನ್ನ ಸತ್ಯವನ್ನಾಗಿ ಮಾಡಿಬಿಟ್ಟಿದ್ದಾರೆ ಕಾಂಗ್ರೆಸ್ನವರು.
ಹ್ಮ್
ಈಗ ಈ ವರ್ಷದ ಮೇ ತಿಂಗಳಲ್ಲಿ ಏನು ಅಧಿಕಾರಕ್ಕೆ ಬಂತಲ್ಲ, ಅದು ಕಾಂಗ್ರೆಸ್ ಪಕ್ಷ ಅಂತ ನನಗೆ ಅನ್ನಿಸ್ತಾ ಇಲ್ಲ.
ಹ್ಮ್
ಆಲ್ ಇಂಡಿಯಾ ಮಜ್ಲಿಸೆ ಇತ್ತೆಹಾದುಲ್ ಮುಸ್ಲಿಮೀನ್ ಪಕ್ಷ ಇಲ್ಲಿ ಅಧಿಕಾರಕ್ಕೆ ಬಂದಿರೋದು. I am sorry to say that.
ಹ್ಮ್ ಹ್ಮ್
ನಗಬೇಡ್ರಿ. ನಿಮ್ಮ ವಕಫ್ ಬೋರ್ಡ್ ಅಲ್ಲಿ ಅಧ್ಯಕ್ಷರಾಗಿದ್ದಂಥ ಶಫಿ ಸಾದಿ ಅವರು ಏನು ಹೇಳಿದ್ರು?
Thank you.
ಹ್ಮ್
ಅಧಿಕಾರಕ್ಕೆ ಬಂದ ತಕ್ಷಣ ಅರವತ್ನಾಲ್ಕಕ್ಕಿಂತ ಹೆಚ್ಚು ಎಂ ಎಲ್ ಎ ಸ್ಥಾನಗಳನ್ನು ಕೊಟ್ಟಿದ್ದೇವೆ, ಮುಸಲ್ಮಾನರ ಪಾತ್ರದಲ್ಲಿದೆ, ನಿಮಗೆ ನಿಯತ್ತಿದ್ರೆ ಮುಸಲ್ಮಾನರ ಪರವಾಗಿ ನೀವು ದುಡೀರಿ ಅಂತ ಹೇಳಿದರು. ಐದು ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳನ್ನು ಕೊಡಿ, ಗೃಹ ಸಚಿವರು ನಮಗೆ ಕೊಡಿ ಅಂತ ಕೇಳಿದರು.
ಹ್ಮ್
ನಮಗೆ ಈ ಕಾಂಗ್ರೆಸ್ ಪಕ್ಷದ ಮತ್ತು ಜೆ ಡಿ ಎಸ್ನವರ Muslim appeasement policy, B J P ಅವ್ರದ್ದು ನಮಗೆ ಅವ್ರಿಗೆ ಜಗಳ ತಂದಿಟ್ಟು ನಮ್ಮ ಹೆಣಗಳನ್ನು ಬೀಳಿಸಿ ನಮ್ಮ ಹೆಣಗಳ ಮೇಲೆ ರಾಜಕೀಯ ಮಾಡೋದು ಅವರು ತಲತಲಾಂತರವಾಗಿ ಕಲ್ತ್ಕೊಂಡ್ಬಂದ್ಬಿಟ್ಟಿದ್ದಾರೆ.
ಅವರು ಹಿಂದೂಗಳನ್ನು ಹಿಡ್ಕೊಂಡಿದ್ದಾರೆ, ಇವರು ಹಾ ಹ್ಮ್
ಖಂಡಿತ ಖಂಡಿತ. ಯಾಕೆ ಅಂದರೆ ಇದೇ ಯಡಿಯೂರಪ್ಪನವರು ಇದೇ ಟಿಪ್ಪು ವೇಷ ಹಾಕಿದ್ರು, ಜಗದೀಶ್ ಶೆಟ್ಟರ್ ಹಾಕಿದ್ರು, ಸದಾನಂದ ಗೌಡರು ಹಾಕಿದ್ರು,
ಹ್ಮ್
ಅಶೋಕ್
ಅಶೋಕ್ ಹಾಕಿದ್ರು. ಯಾಕೆ ಹಾಕಿದ್ರಿ? ಹಾಕಿದ ಮೇಲೆ ಇವತ್ತು ಒಪ್ಕೊಳ್ಳಿ.
ಹ್ಮ್
ಈಗ ನೀವು ಬಂದು ಹಿಂದೂಗಳನ್ನ ಯಾವುದೋ ಇವರು ಚಾಕ್ಲೇಟ್ ಅಂದರು, ನಾನು ಮಾಲೆ ಹಾಕಿದ್ದೀನಿ, ಕೆಟ್ಟ ಪದ ಹೇಳೋಕ್ಕಾಗಲ್ಲ, ನಾನು ಚಾಕ್ಲೇಟ್ ಅಂತಾನೆ ಹೇಳ್ತೀನಿ.
ಹ್ಮ್ ಹ್ಮ್
ನೀವು ಹಿಂದೂಗಳಿಗೆ ಚಾಕ್ಲೇಟನ್ನು ಕೊಡಬೇಡಿ.
ಹ್ಮ್
ನೀವು ಇಲ್ಲಿ ಐದು ವರ್ಷ ನೀವು ಇಲ್ಲಿ ರಾಜ್ಯಭಾರ ಮಾಡಿದ್ರಿ ಮೊದಲು, ಈಗ ಮೂರು ವರ್ಷ ಹತ್ತು ತಿಂಗಳು ಮಾಡಿದ್ರಿ. ಎಷ್ಟು ಜನ ಹಿಂದೂ ಕಾರ್ಯಕರ್ತರಿಗೆ ನೀವು ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ರಿ. ನೀವು ಅಲ್ಲಿ ಟಿಪ್ಪು ವಿರುದ್ಧ ಹೋರಾಟ ಮಾಡಿಬಿಟ್ರೆ ನಾವೇನು ನಂಬಿಡ್ತೀವ ನಿಮಗೆ?
ಹ್ಮ್
ಈ ಪ್ರಪಂಚ ಇರೋ ತನಕ ಕರ್ನಾಟಕದಲ್ಲಿ ಯಾವುದೇ ಏರ್ಪೋರ್ಟ್ಗೆ ಟಿಪ್ಪು ಸುಲ್ತಾನ್ ಹೆಸರು ಬೀಳೋದಿಲ್ಲ. ಅದಕ್ಕೆ ನಾವು ಗ್ಯಾರಂಟಿ ಇದ್ದೀವಿ, ನಾವು ಹೋರಾಟ ಮಾಡ್ತೀವಿ.
ಹ್ಮ್ ಸುಮ್ಮನೆ ಹೆಸರಿಗಷ್ಟೇನಾ ಅದು, ಇದು ವಿವಾದಕ್ಕಷ್ಟೇ, ಓ ಚೂಟ್ ಬಿಡೋದು.
ಹೆಸರಿಗಷ್ಟೇ ಅದು ನಾಮಕಾವಾಸ್ತೆ, ನಾಮಕಾವಾಸ್ತೆ, ನಾಮಕಾವಾಸ್ತೆ.
ಹಾ ಹ್ಮ್
ಯಾಕಂದ್ರೆ ಈಗ ಬಿ ಜೆ ಪಿಯವರು ಇಷ್ಟೆಲ್ಲ ಮಾತಾಡ್ತಾರೆ, ನಿಮ್ಮ ಹಿಂದೂ ಪರವಾಗಿದ್ದೇವೆ, ರಾಮನ್ ಪರವಾಗಿದ್ದೇವೆ ಅಂತ ಹೇಳಿ.
ಹ್ಮ್
ಉತ್ತರ ಪ್ರದೇಶದಲ್ಲಿ ಹಿಂದಿನ ಮುಖ್ಯಮಂತ್ರಿ ಮುಲಾಯಂ ಸಿಂಗ್ ಯಾದವ್ಗೆ ಮುಲ್ಲಾ ಮುಲಾಯಂ ಅಂತ ಇವರು ಸ್ಲೋಗನ್ ಕೊಟ್ಟಿದ್ರು. ಅದೇ ಮುಲ್ಲಾ ಮುಲಾಯಂಗೆ ಇವರು ಪದ್ಮವಿಭೂಷಣ ಪ್ರಶಸ್ತಿಯನ್ನು ಕೊಟ್ಟರು.
ಹ್ಮ್
ಯಾಕೆ ಕೊಟ್ಟರು? ಕಣ್ಣಿರ್ಲಿಲ್ವಾ, ಜ್ಞಾನ ಇರಲಿಲ್ವಾ, ಪರಿಜ್ಞಾನ ಇರಲಿಲ್ವಾ? ಯಾಕೆ ಕೊಟ್ರಿ ನೀವು? ಹಿಂದೂಗಳನ್ನು ಕೊಂದದ್ದಕ್ಕ, ಅಥವಾ ಅಯೋಧ್ಯೆಯಲ್ಲಿರೋ ಶ್ರೀರಾಮಚಂದ್ರನ ದೇವಸ್ಥಾನವನ್ನು ಶೌಚಾಲಯ ಮಾಡ್ತೀವಿ ಅಂತ ಹೇಳಿದ್ದಕ್ಕ, ಲೈಬ್ರರಿ ಮಾಡೋಣ ಅಂತ ಹೇಳಿದ್ದಕ್ಕ, ಚಪ್ಪಲಿ ಬಿಡೋ ಜಾಗಕ್ಕೂ ಯೋಗ್ಯತೆ ಇಲ್ಲ ಅಂತ ಹೇಳಿದ್ದಕ್ಕೆ ಇವರು ಕೊಟ್ರ ಮುಲಾಯಂಗೆ? ಎಲ್ಲರದು ಇವ್ರದ್ದೆಲ್ಲರದು ಹೀನಾಯವಾದಂಥ ನಾಟಕ ಇವ್ರದ್ದು.
ಎಸ್ ಎಸ್ ಹ್ಮ್ ಹ್ಮ್
ಜೆ ಡಿ ಎಸ್ನವ್ರ ಕಡೆ ಬರೋಣ.
ಅಲ್ಲ, ನಿಮ್ ನಿಮ್ದೇನು ಹೇಳಿ ಎಲ್ಲ ನಮ್ಮ ಹಿಮಾಲಯ.
ದೇವೇಗೌಡರು, ಒಂದು ನಿಮಿಷ, ದೇವೇಗೌಡರು.
ಇರಿ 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 ಇರಿ.
ನಿಮ್ದೇನು ಹೇಳಿ ಹಂಗಾದ್ರೆ, ನಿಮ್ ನಿಮ್ದೇನು ಹೇಳಿ.
ಮುಂದಿನ ಜನ್ಮದಲ್ಲಿ ನಾನು ಹುಟ್ಟಿದ್ರೆ ನಾನು ಹುಟ್ಟಿದ್ರೆ ಮುಸಲ್ಮಾನನಾಗಿ ಹುಟ್ಟುತ್ತೀನಿ ಅಂತ ಹೇಳಿದ್ರು.
ಅವ್ರ ಟೈಮ್ ಅವ್ರು ಮಾತಾಡಲಿ.
Welcome.
ಹ್ಮ್
ಈಗ ಯಾಕೆ ಮೋದಿ ಕಡೆ ಬಂದರು? ಈಗ ಯಾಕೆ ಹಿಂದೂಗಳ ಕಡೆ ಬಂದರು? ಯಾಕಂದ್ರೆ ಅವರ ಮೊಮ್ಮಗ ರಾಮನಗರದಲ್ಲಿ ಒಬ್ಬ ಮುಸ್ಲಿಂ ಕ್ಯಾಂಡಿಡೇಟ್ ಮೇಲೆ ಹೀನಾಯವಾಗಿ ಸೋತರು. ಈಗ ಅವ್ರಿಗೆ ಅನ್ನಿಸ್ತು, ನಾವು ಎಷ್ಟೇ ಸೆಕ್ಯುಲರಿಸಮ್ ತೋರಿಸಿದ್ರು ಮುಸಲ್ಮಾನರು ಕೊನೆಗೆ ಅವರು ಮುಸಲ್ಮಾನರಿಗೇನೆ ಅವರು ವೋಟ್ ಹಾಕೋದು ಅಂತ ಹೇಳಿ ಜೆ ಡಿ ಎಸ್ನವ್ರಿಗೂ ಗೊತ್ತಾಯಿತು. ಈಗ ಅವರು ಕುಮಾರಸ್ವಾಮಿ ಅವರು, ದೇವೇಗೌಡರು ಮೋದಿಯ ಗುಣಗಾನವನ್ನು ಶುರು ಮಾಡಿದ್ದಾರೆ, ಬಿಜೆಪಿಯ ಗುಣಗಾನವನ್ನು ಶುರು ಮಾಡಿದ್ದಾರೆ.
okay okay right right
ಇನ್ನು ಕಾಂಗ್ರೆಸ್ನವ್ರದ್ದು ಹೇಳಂಗೇ ಇಲ್ಲ. ಇವರು ಪಕ್ಷ ಹುಟ್ಟಿದ್ದೇ ಹಿಂದೂ ವಿರೋಧದ ಸೈದ್ಧಾಂತಿಕ ಹಿನ್ನೆಲೆಯಲ್ಲೇ ಇವ್ರ ಪಕ್ಷ ಹುಟ್ಟಿದ್ದು.
right
ಇವರಿಂದ ನಾವಿನ್ನೇನು ನಿರೀಕ್ಷೆ ಮಾಡೋಕ್ಕಾಗುತ್ತೆ?
okay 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 ಹ್ಮ್
ಇವರು ಟಿಪ್ಪು ಹೆಸರು ಇಡ್ತಾರೆ, Hyder ಹೆಸರು ಇಡ್ತಾರೆ, ಔರಂಗಜೇಬು ಹೆಸರು ಇಡ್ತಾರೆ, ಅವ್ರದ್ದು ಯಾವ್ದಾರ ಒಂದು ಇಪ್ಪತ್ತೈದು ಮೂವತ್ತು ಹೆಂಡತಿದಿರು ಇದ್ರೆ ಅವ್ರ ಹೆಸರು ಇವರು ಇಡ್ತಾರೆ.
ರೈಟ್ ಓಕೆ. ಕಾಂಗ್ರೆಸ್ನವ್ರಿಗೆ ಕೇಳೋಣ ಈಗ. ಇವತ್ತು ವಿಚಾರ ಇಲ್ಲದೆ ಇದ್ದರೂ ಕೂಡ ಪ್ರಸ್ತಾಪ ಮಾಡಿದ್ ಯಾಕೆ? ವಿಚಾರವನ್ನ ಲೋಕಸಭೆ ತನಕ ಜೀವಂತ ಇಡಬೇಕು ಅಂತಲೋ ಅಥವಾ ಚೂಟ್ ಬಿಟ್ಟು ನೋಡೋಣ ಅಂತನೋ? ಅಲ್ಲಿ ಟಿಪ್ಪು ವಿಚಾರನೇ ಇರಲಿಲ್ಲ.
ಮೈಕ್ ಟೆಸ್ಟಿಂಗ್ ಮಾಡ್ತಾರೆ ಒಂದೊಂದ್ಸರಿ, ಗೊತ್ತಲ್ಲ ನಮ್ಗೆ.
ಹ್ಮ್
ಏನಾಗಿತ್ತು ಅಂತ ಹೇಳಿದ್ರೆ, ಈ ಬ್ರಿಟಿಷರು ಟಿಪ್ಪು ಹೆಸರು ಕೇಳಿದಾಗೆಲ್ಲ ಬೆಚ್ಚಿ ಬೀಳ್ತಾ ಇದ್ರು.
ಹ್ಮ್
ಪಾಪ ಬಿಜೆಪಿಯವರು ಇನ್ನೂ ಬೆಚ್ಚಿ ಬೀಳ್ತಾ ಇದಾರಲ್ವ ಅಂತ ಒಂದು ಟೆಸ್ಟ್ ಮಾಡಿದ್ರು. ಇವಾಗ ಅದು ಒಂದು ಬಿಜೆಪಿ ಅವ್ರದ್ದು ಸ್ಟಾರ್ಟ್ ಆಗೋಯ್ತು.
ಓ, ಟೆಸ್ಟ್ ಇದು ಸುಮ್ಮನೆ. ಓ ಓ ನಿಮ್ಗದೇ ಬೇಕಿದ್ದಿದ್ದು, ನಿಮ್ಗದೇ ಬೇಕಿದ್ದಿದ್ದು.
ಒಂದೇ ಒಂದು ಮೈಕ್ ಟೆಸ್ಟಿಗೆ ಬಿಜೆಪಿ ಎದ್ದೆದ್ದು ಹಾರಕ್ಕೆ ಸ್ಟಾರ್ಟ್ ಮಾಡಿ ಆಯ್ತು. ನಾವು ನೋಡೋಣ, ಅಮ್ಮ ನಮ್ದು ಏನು ಸರ್ಕಾರ ಬಂದಲ್ಲಿ ಹೇಳಿ ತೀರ್ಮಾನ ಹೇಳ್ತಿರೋದಲ್ಲ, ಒಬ್ಬ ಶಾಸಕ ಆತನ ವೈಯಕ್ತಿಕ ಅಭಿಪ್ರಾಯವನ್ನ ಹೇಳೋದಕ್ಕೆ ಆತಗೆ ಸಂಪೂರ್ಣವಾದ ಅಧಿಕಾರ ಇದೆ. ಅರ್ಥ ಆಯ್ತಲ್ಲ? ಅದನ್ನ ಹೇಳಿದ ತಕ್ಷಣ ನೋಡಿ ಎಲ್ಲೆಲ್ಲಿ ಹಾರ್ತಾ ಇದ್ದಾರೆ, ಹೇಗೆ ಹಾರ್ತಾ ಇದ್ದಾರೆ ನೋಡಿ. ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಟಿಪ್ಪುವ ಬಗ್ಗೆ ಬೇಕಾದಷ್ಟು ಚರ್ಚೆಗಳನ್ನ ಮಾಡಿದೀವಿ. ಟಿಪ್ಪುನ ಯಾಕೆ ಮಾಡಬಾರ್ದು ಅಂದ್ರೆ ಅವ್ರು ಕೇಳೋ ಕಾರಣಗಳಿದೆಯಲ್ಲ, ಅದಕ್ಕೆ ಒಂದು ಸಹ ಸಾಕ್ಷಿಯನ್ನ ಇಲ್ಲಿ ತನಕ ಬಿಜೆಪಿ ಆಗ್ಲಿ ಅಥವಾ ಬೇರೆ ಸಂಘಟನೆಯವ್ರು ಕೊಡಕ್ ಸಾಧ್ಯ ಆಗಲ್ಲ.
ನಾವು ಕೊಟ್ಟಿದ್ವಿ.
ನೋಡಿ, ಅದು ಯಾ ರೀರೈಟ್ ಆಫ್ ಹಿಸ್ಟ್ರಿ ಅಂತ ಇದೆ. ಬಿಜೆಪಿಯವರು ಮತ್ತೆ ಈ ಸಂಘಟನೆಯವರು ಬರೆದೊಂದು ಇತಿಹಾಸಗಳನ್ನ ಬರೀತಾರೆ. ಆ ಇತಿಹಾಸಗಳಲ್ಲ, ನಾವು ಬಲನೂ ಅಲ್ಲ ಎಡನೂ ಅಲ್ಲ, ಇತಿಹಾಸಕಾರರು ಬರೆದಿರುವಂತಹ ಇತಿಹಾಸಗಳಲ್ಲಿ ಹಿಂದೂ ವಿರೋಧಿಯಾಗಿ ಟಿಪ್ಪು ಸುಲ್ತಾನ್ ಎಲ್ಲಿ ನಡೆದುಕೊಂಡಿದ್ದ, ಎಲ್ಲಿ ಸಾಮೂಹಿಕ ಹತ್ಯೆಗಳನ್ನ ಮಾಡಿದ್ದ, ಒಂದು ನಿಮಿಷ.
ನಾನು ಹೇಳ್ತೇನೆ ಆಮೇಲೆ, ನಾನು ಹೇಳ್ತೇನೆ ಆಮೇಲೆ.
ಇರಿ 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 ಇರಿ.
ಯಾಕೆ ಅಂತ ಹೇಳಿದ್ರೆ, ಯಾರು ಬ್ರಿಟಿಷರ ಜೊತೆ ನಿಂತಿದ್ದಾರೋ ಅವ್ರನ್ನ ಹತ್ಯೆ ಮಾಡಿದ್ದು ನಿಜ, ಸತ್ಯನೇ, ಇಲ್ಲ ಅಂತ ಹೇಳಲಿಲ್ಲ.
ಹ್ಮ್
ಹಾಗಂತ ಆತ ಟಿಪ್ಪು ಮಾಡಿರುವ ಸಾಧನೆಗಳನ್ನ ದೇ ಇಲ್ಲಿ ಭಾರತ ಮಾತ್ರ ಅಲ್ಲ, ನಾಸಾದಲ್ಲಿ ಹೋಗಿನೂ ಸಹ ರಾಕೆಟ್ ಅನ್ನ ಭಾರತ ಅಂತ ಗುರುತಿಸುವಂತದ್ದು ಟಿಪ್ಪುವನ್ನ.
ಒಳ್ಳೆ ಕಾಮಿಡಿ ಇದು, ಒಳ್ಳೆ ಕಾಮಿಡಿ, ಒಳ್ಳೆ ಕಾಮಿಡಿ.
ಅದೆಲ್ಲ ಬಿಟ್ಬಿಡಿ, ಕಾಮಿಡಿ ಓದಿ ಸ್ವಲ್ಪ ಇತಿಹಾಸ. ಅದು ಕಾಮಿಡಿ ಕೂತ್ಕೊಂಡು ಮಾಡಿದ್ರಲ್ಲ ಈಗ ಎರಡು ನಿಮಿಷ ಒಂದೊಂದೇ ಪಾರ್ಟಿ ಕೇಳ್ಕೊಂಡು ಕಾಮಿಡಿ ಮಾಡಿದ್ರಲ್ಲ, ಆ ಕಾಮಿಡಿ ಕೇಳಿ ಕೇಳಿ ಸುಸ್ತಾಗ್ಬಿಡ್ದೆ,
ನೀವು ಇದೇ ಕಾಮಿಡಿ ಮಾಡ್ತಾ ಇರೋ ಚೆನ್ನಾಗಿರ್ತದೆ ಟೈಮ್ ಪಾಸ್.
ಓಕೆ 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 ಭಾಸ್ಕರನ್
ಬಿಟ್ಬಿಡಿ.
ನೋಡಿ ಹರೀಶ್ ಅವರೇ,
ಅವರು ಇರಿ ಇರಿ.
ಎರಡನೇದು ಬಿಟ್ಬಿಡಿ,
ಅವ್ರವ್ರ ಅವ್ರ ಟೈಮ್,
ರಾಕೆಟ್
ನನ್ನ ಟರ್ಮ್ ಮಾತಾಡ್ಕೊಳ್ಳಿ
ಅವ್ರ ಟೈಮು.
ನಾಲ್ಕನೇ ಶತಮಾನದಿಂದ ಇದೆ.
ನೋ ನೋ, ಇರಿ ಇರಿ ಇರಿ.
ಬಿಡ್ರಿ. ನಿಮ್ ನಾಲ್ಕನೇ
ಕಾಂಗ್ರೆಸ್ ವಕ್ತಾರರಾಗಿ ಇವ್ರು ಈ ರೀತಿ ಸುಳ್ಳು ಹೇಳಬಾರ್ದು.
ಆಯ್ತಾಯ್ತು ಆಯ್ತಾಯ್ತು, ಅವ್ರ ಅವ್ರ ಟೈಮ್ ಅವ್ರು ಮಾತಾಡಲಿ.
ಈಗ ಬಿಡ್ರಿ, ಬಿಟ್ರೆ ಅದು ಒಂದು ಇತಿಹಾಸದಿಂದ ತೆಗೆದು ತೋರಿಸಿ, ನಾಸಾದಲ್ಲಿ
ಚೈನೀಸ್ ರಾಕೆಟ್ಸ್ ನಾಲ್ಕನೇ ಶತಮಾನದಿಂದ ಇದೆ. ಏನ್ ಸುಳ್ಳು ಹೇಳ್ತಾರೆ ಇವರು? ಅದ್ಯಾವ್ದೋ
ಅದಲ್ಲ ವಿಚಾರ.
ಹೋಗಿ ಸರ್ಚ್ ಮಾಡಿ,
ಕಿತ್ತೋಗಿರೋದು
ಭಾಸ್ಕರನ್ ಅವರು ಒಂದ್
ನಾಸಾದಲ್ಲಿ
ಕಿತ್ತೋಗಿರೋ ನಿಕ್ಕರೋದು ಬೊಂಬೆದು
ನಿಮಿಷ ಇರಿ.
ಹೋಗಿ ಸರ್ಚ್ ಮಾಡ್ರಿ, ಸರ್ಚ್
ಒಂದು ಕಡ್ಡಿ ಇಟ್ಬಿಟ್ಟು
ಅಬ್ದುಲ್ ಮುನೀರ್ ಅವರೇ, ಅಬ್ದುಲ್ ಮುನೀರ್ ಅವರೇ,
ಮಾಡ್ರಿ.
ಇನ್ನೋವೇಟರ್ ಆಫ್ ರಾಕೆಟ್ ಅಂತ
ನನ್ನ ಟೈಮ್ ಇಲ್ಲ, ನಾನು ಒಂದು ಮುಗಿಸ್ಬಿಡ್ತೀನಿ.
ಈಗ ಈಗ ಟಿಪ್ಪು ಒಂದ್ ನಿಮಿಷ ಇರಿ.
ಕಿತ್ತೋಗಿರೋ ಚಿತ್ರದ ಕಡ್ಡಿ ಇಟ್ಬಿಟ್ಟು.
ಟಿಪ್ಪು ಸುಲ್ತಾನ್.